ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki ಅವ್ರದ್ದು ಸೆಲೆರಿಯೊ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲಾಗಿರುತ್ತೆ ವೀಕ್ಷಕರೇ. ತುಂಬ ಕಡಿಮೆ ಓಡಿರೋಂಥ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕೂಡ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಡೀಟೇಲ್ಸ್ ಎಲ್ಲ ಕೇಳೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು ಸೆಲೆರಿಯೋ ಗಾಡಿ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲೇ ಹಾಕಿರ್ತೀವಿ ನೋಡಿ.
ಯಾವುದು ಮಾರುತಿ ಸೆಲರಿನಾ?
ಹಾಂ, Celerio Z X I.
Z X ಅಂದರೆ ಟಾಪ್ ಎಂಡ್ ಗಾಡಿ.
ಹಾಂ, ಟಾಪ್ ಎಂಡ್ ಗಾಡಿ.
ಓಕೆ, ಯಾವ್ದು ಸರ್ ಮಾಡಲು?
ಮಾಡಲು ಟ್ವೆಂಟಿ ಟು.
ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಸೆಪ್ಟೆಂಬರ್ನಲ್ಲಿ ತಗೊಂಡಿದ್ದು ನಾವು.
ಹಾಂ ಹಾಂ ಸೆಪ್ಟೆಂಬರ್, ಅಕ್ಟೋಬರ್, ಡಿಸೆಂಬರ್, ಎರಡು ತಿಂಗಳು ಕಮ್ಮಿ.
ಗಾಡಿ ನಮ್ಮ ಹತ್ರ ಬಂದು ಎರಡು ವರ್ಷ ಮೂರು ತಿಂಗಳಾಗಿದೆ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿದು?
ಆರು ಸಾವಿರದ ಇನ್ನೊಂದು ಹದಿನೈದು ಓಡಿದರೆ ಏಳು ಸಾವಿರ ಆಗುತ್ತೆ ಸರ್.
ಬರೀ ಏಳು ಸಾವಿರ ಓಡಿಸಿರ ಅಷ್ಟೇನಾ?
ಅಷ್ಟೇ.
ಓನರ್ ನೀವೇ ಸಿಂಗಲ್ಲಾ?
ಹಾಂ, single owner sir.
Okay, ಗಾಡಿ ಪೆಟ್ರೋಲ ಡೀಸೆಲ್ಲ ಸರ್ ಇದು?
Petrol sir.
Okay, ಏನು ಮೈಲೇಜ್ ಬರ್ಬೋದು?
Twenty two ಬರುತ್ತೆ ಸರ್.
ಇಪ್ಪತ್ತೆರಡು.
ಹೌದು.
ಓಕೆ, ಒಂದು ಇಪ್ಪತ್ತು.
ಇಪ್ ಸಿಟಿನಾಗಾದ್ರೆ ಇಪ್ಪತ್ತೇ,
ಹಾಂ ಹಾಂ ಹಾಂ
ಲಾಂಗ್ ಹೋದರೆ ಇಪ್ಪತ್ತೆರಡೆಲ್ಲ ಬರುತ್ತೆ ಸರ್.
ಓಕೆ, ಈಗ ಎಲ್ಲ ಶೋರೂಮ್ ಸರ್ವಿಸೇನಾ ಅಥವಾ ಏನೋ ಹೊರಗಡೆ ಏನೋ ಸರ್ವಿಸ್ ಮಾಡಿಸ್ತಿದ್ರಾ?
ಇಲ್ಲ, ಶೋರೂಮ್ ಸರ್ವಿಸೇ.
ಓಕೆ, ಅಂದರೆ ಈಗ ಏಳು ಸಾವಿರ ಓಡಿರೋದು ಪ್ರತಿಯೊಂದು ಸರ್ವಿಸು ಶೋರೂಮಲ್ಲಿ ಸಿಗುತ್ತೆ.
ಹಾಂ, ಶೋರೂಮಲ್ಲೇ.
ಓಕೆ, ಗಾಡಿ ಏನಾದ್ರು ಪ್ರಾಬ್ಲಮ್ಮು?
ಏನಿಲ್ಲ ಪ್ರಾಬ್ಲಮ್ಮು, ನಾವು ತಗೊಂಡ್ವಲ್ಲ ಜಾಸ್ತಿ ಓಡ್ಸೋಕ್ಕೇನು ಆಗ್ತಿಲ್ಲ, ನಮಗೇನು ಅಷ್ಟಾಗಿ ಬೇಕಾಗ್ತಿಲ್ವಲ್ಲ.
ಹಾಂ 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 ಹಾಂ
ಆದರೆ ಇವಾಗ ನೋಡಿ, ಎರಡು ಎರಡು ವರ್ಷ ಆದರೂ ಕೂಡ ನಾವು ಬರೀ ಏಳು ಸಾವಿರ ಓಡಿಸಿದ್ದೀವಿ.
ಹ್ಞೂ
ಸುಮ್ಮನೆ ಏನಕ್ಕೆ ಅಂತ ನಾವು ತಗೋಬೇಕಾದ್ರೆ ಇರಲಿ ಅಂತ ತಗೊಂತೀವಿ.
ಹ್ಞೂ ಹ್ಞೂ ಓಕೆ.
ಗಾಡಿ ಸರ್ವಿಸಿಗೆ ಬಿಡ್ತೀವಲ್ಲ ಸರ್, ಗಾಡಿ ಓಡಿಸ್ಬೇಕು ಸರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಓಡಿಸ್ತಿದ್ಮೇಲೆ ನೀವು ಏನಕ್ಕೆ ತಗೊಂಡಕ್ಕೆ ಹೋಗ್ತೀರಿ ಸರ್, ಇಷ್ಟೇ ಎರಡು ವರ್ಷ ಒಳಗಡೆ ಏಳು ಸಾವಿರ ಓಡಿಸಿದ್ರಲ್ಲ ಅಂತ
ಹಾಂ, ಇರಲಿ.
ಅಂತಾರೆ. ನಮ್ಗೂ ಆವಾಗ ಇಂಟ್ರೆಸ್ಟ್ ಇರ್ತೈತಿ, ಇವಾಗ
ಹ್ಞೂ ಹ್ಞೂ ಸರಿ.
ಹಿಂಗಾಯ್ತು ಅದಕ್ಕೋಸ್ಕರ.
ಇದು ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಫೈನಾನ್ಸ್ ಇದೆ ಸರ್, ಇನ್ನೂ ಕರೆಕ್ಟಾಗಿ ಇನ್ನು ಎಂಟು ತಿಂಗಳಿದೆ.
ಹಾಂ ಹಾಂ
ಈ ತಿಂಗಳು ಕಟ್ಟಾಗಿದೆ, ಎಂಟು ಇನ್ನು ಎಂಟು ಕಂತು ಇದಾವೆ ಅಷ್ಟೇ.
ಓಕೆ, ಅಂದರೆ ಈಗ ಕಂತು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರೇ ಮಾಡಿಕೊಡ್ತೀವಿ.
ಓಕೆ, ಎಷ್ಟು ಬೀಳುತ್ತೆ ಸರ್ ಶೋರೂಮಲ್ಲಿ ರೇಟು ಗಾಡಿದು?
ಶೋರೂಮಲ್ಲಿ ಎಕ್ಸ್ ಸರ್ವಿಸ್ ಕಲ್ತು ಎಂಟು ಲಕ್ಷದ ಹದಿನೈದು ಸಾವಿರ ಬಿದ್ದಿತ್ತು.
Total on road?
On load ಬಂದು ಏಳು ಲಕ್ಷದ ಎಂಬತ್ತೈದು ಸಾವಿರ.
ಓಕೆ.
ಹಾಂ, ಅದೇ ಎಕ್ಸ್ಟ್ರಾ ಪಿಟ್ಟಿಂಗ್ ಎಲ್ಲ ಸೇರಿ ಮೂವತ್ತು ಸಾವಿರ ಎಕ್ಸ್ಟ್ರಾ ಪಿಟ್ಟಿಂಗ್ದು.
ಹ್ಞೂ ಹ್ಞೂ
ಅದು ಅದರಿಂದ ಎಂಟು ಲಕ್ಷದ ಹದಿನೈದು ಸಾವಿರ ಆಗಿತ್ತು.
ಓಕೆ, ಟೋಟಲ್ಲು ಎಂಟು ಹದಿನೈದು ಬೀಳುತ್ತೆ ನಿಮಗೆ ಗಾಡಿ.
ಹಾಂ, ಹೌದೌದು.
ಓಕೆ ಓಕೆ ಈಗ ಗಾಡಿ ಇರೋದೆಲ್ಲಿದು?
ಹಾಂ, ಯಲಹಂಕ ಸರ್.
ಓ, ಬೆಂಗಳೂರು ಯಲಹಂಕದಲ್ಲೇನಾ?
ಹೌದೌದು.
ಓಕೆ, ಯಲಹಂಕದಲ್ಲಿ ಯಾವ ಏರಿಯಾ?
ಹಾಂ, dairy cross.
Dairy cross. Okay, ಈಗ ನೀವೇನು ಹೇಳ್ತೀರ ಗಾಡಿ ರೇಟು?
ಹೌದು. ಗಾಡಿ ರೇಟು ನಾವೊಂದು ಆರು ಅರವತ್ತು ಹಂಗೆ ಬಂದರೆ ಬಿಡೋಣ ಅಂತ ಇದ್ದೀವಿ.
ಹ್ಞೂ ಆರು ಲಕ್ಷ ಅರವತ್ತು ಸಾವಿರ.
ಹೌದು, ಹೆಚ್ಚು ಕಮ್ಮಿ ಆಗುತ್ತೆ.
ಏನು ಕಡಿಮೆ ಆಗುತ್ತಾ?
ಅಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ, ಅದರಲ್ಲಿ ಏನಿಲ್ಲ.
ಹಾಂ ಹಾಂ ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಇನ್ನು ಎಷ್ಟು ದಿನ ಇರ್ಬೋದು ಇನ್ಸೂರೆನ್ಸು?
ಸರ್, ಮೂರು ವರ್ಷಕ್ಕೆ ಮಾಡಿಸಿದ್ದು.
ಹಾಂ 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 ಓಕೆ ಓಕೆ, ಸರಿ ಸರ್, ಆಯಿತು.
ಹಾಂ, ಶೋರೂಮಲ್ಲಿ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಗಾಡಿ ತೊಗೊಳ್ಳಿ. ಅವರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಮಾಡ್ತೀವಿ ಸಹ ಅಂತ ಹೇಳಿದ್ದಾರೆ. ಹಂಗಾಗಿ ನೀವು ಡೈರೆಕ್ಟ್ ವಿಸಿಟ್ ಮಾಡ್ಕೊಂಡು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮ ಗಾಡಿ ಸೇಲಿಗಿದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಈ ನಂಬರ್ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.